ಬೆಳಗಾವಿಯ ಸವದತ್ತಿ ತಾಲೂಕಿನ ಕಿಟದಾಳ ಗ್ರಾಮದಲ್ಲಿ ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣವಾಗುತ್ತಿರುವುದನ್ನು ಖಂಡಿಸಿ ಜನ ಪ್ರತಿಭಟನೆ ನಡೆಸಿದ್ದಾರೆ. ಇದು ಗೋಮಾಳ ಕಿಟದಾಳ ಗ್ರಾಮಸ್ಥರಿಂದ ಸರ್ಕಾರದ ವಿರುದ್ಧ ತೀವ್ರ ವಿರೋಧ. ಹೌದು ವೀಕ್ಷಕರೇ, ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಹತ್ತಿರವಿರುವ ಕಿಟದಾಳ ಗ್ರಾಮದಲ್ಲಿ ಗೋಮಾಳ ಜಾಗದ ಸಲುವಾಗಿ ಪ್ರತಿಭಟನೆ ನಡೆಸಲಾಗಿದೆ. ಯಾಕಂದ್ರೆ ಕಿಟದಾಳ ಗ್ರಾಮಕ್ಕೆ ಇರುವ ಮೂವತ್ತ ಆರು ಎಕರೆ ಜಮೀನು ಜನರಿಗೆ ಅನುಕೂಲವಾಗಲೆಂದು ಗೋಮಾಳ ಜಾಗವಿದ್ದು, ಅದನ್ನ ಸರ್ಕಾರದವರು ಪಿಎಂ ಕುಸುಮ ಯೋಜನೆ ಸೋಲಾರ್ ಪ್ಲಾಂಟ್ ಅನ್ನ ನಿರ್ಮಾಣ ಮಾಡಲು ನಿರ್ಧರಿಸಿದ್ದಾರೆ. ಅದರಿಂದ ಅಲ್ಲಿಯ ಜನರಿಗೆ ಯಾವುದೇ ಅನುಕೂಲವಾಗುವುದಿಲ್ಲ ಎಂದು ಜನರಿಂದ ತೀವ್ರ ಆಕ್ರೋಶ. ಈ ಯೋಜನೆಯನ್ನ ಮೆಗಾ ಕಂಪನಿಯವರು ಇದನ್ನ ಮಾಡಲು ಸರ್ಕಾರದಿಂದ ಅನುಮೋದನೆ ಮಾಡಿದ್ದಾರೆ. ಐವತ್ತ ಆರು ಎಕರೆ ಜಮೀನಿನಲ್ಲಿ ಐದು ಎಕರೆ ಖುಲ್ಲಾ ಜಾಗವನ್ನ ಆ ಊರಿನ ಮಕ್ಕಳಿಗಾಗಿ ತೋಟದ ಶಾಲೆಗೆ ಐದು ಎಕರೆ ಜಮೀನನ್ನ ಹಾಗೂ ಅಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ ಎಂಟು ಎಕರೆ ಜಮೀನನ್ನ, ಅದೇ ತರ ಅಲ್ಲಿಯೇ ಕೆಇಬಿ ಇದ್ದು ಅದಕ್ಕೂ ಮೂರು ಎಕರೆ ಜಮೀನನ್ನ ಕಿಟದಾಳ ಗ್ರಾಮಸ್ಥರು ಗೋಮಾಳ ಜಾಗದಲ್ಲಿ ಪಂಚಾಯಿತಿ ವತಿಯಿಂದ ಊರಿನ ಗ್ರಾಮಸ್ಥರು ಹಿರಿಯರು ಕೂಡಿ ಜಾಗವನ್ನ ಕೊಟ್ಟಿದ್ದಾರೆ. ಇದೇ ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣವಾಗುತ್ತಿರುವ ವಿಷಯ ಗೊತ್ತಾಗಿ ಆ ಊರಿನ ಗ್ರಾಮಸ್ಥರು ಪ್ರತಿಭಟನೆ ಮಾಡಿ ಜೈಕಾರಕ್ಕೆ ಹೋಗಿ ಈ ಜಾಗ ಯಾವುದೇ ಕಾರಣಕ್ಕೂ ನಾವು ಬಿಟ್ಟುಕೊಡೋದಿಲ್ಲ ಎಂದಿದ್ದಾರೆ.
ನೂರ ಹನ್ನೆರಡರಲ್ಲಿ ಉಳಿದದ್ದು ಗೈರಾನ್ ಅಂತ ಉಳಿದು ಅದರ ಮೂವತ್ತೆರಡು ಮೂವತ್ತೆರಡು ಗುಂಟೆ. ಆಮೇಲೆ ಆ, ಆ, ತೋ- ಬಸವೇಶ್ವರ ತೋಟ ಶಾಲೆ ಅಂತ ಹೇಳಿ ಐದು ಎಕರೆ ಇಪ್ಪತ್ತೈದು ಗುಂಟೆ, ಐದು ಎಕರೆ ಇಪ್ಪತ್ತೊಂದು ಗುಂಟೆ. ಒಂದು ನಿಮಿಷ.
ಆರಾಮ್ ಮಾತಾಡ್ರಿ, ಆರಾಮ್ ಮಾತಾಡ್ರಿ. ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ ಅಮ್ಮ.
ಹಾ, ಸರ್ವೆ ನಂಬರ್ ಒಂದೂರ ಹದಿನೇಳು ಹದಿನೇಳರಲ್ಲಿ ಬರ್ತಕ್ಕಂಥ ಐದು ಎಕರೆ ಇಪ್ಪತ್ತೊಂದು ಗುಂಟೆ ಎಕರೆ ಜಮೀನನ್ನ ಸ್ವತಃ ನಾನು ನನ್ನ ನಮ್ಮ ಗ್ರಾಮದ ಗ್ರಾಮಸ್ಥರಾದ ತಮ್ಮಣ್ಣ ಯಲ್ಲಪ್ಪ ಮುರುಗಲ್ ಮತ್ತು ನಾನು ಬೆಂಗಳೂರು ಆಗಿನ ಏನು ಚೀಫ್ ಸೆಕ್ರೆಟರಿ ಆದಂಥ ಎಸ್ ಎಂ ಜಾಮದಾರ್ ಆಫೀಸಿಗೆ ಹೋಗಿ ಐದು ಎಕರೆ ಇಪ್ಪತ್ತೊಂದು ಗುಂಟೆ ಜಮೀನನ್ನ ಸರ್ಕಾರಿ ಒಂದು ಪ್ರೈಮರಿ ಸ್ಕೂಲ್ಗೆ ನಾವು ಗ್ರಾಮಸ್ಥರ ಸಮ್ಮುಖದಲ್ಲಿ ಪಾಸ್ ಮಾಡಿಕೊಂಡು ಅದನ್ನು ನಾವು ಅಲ್ಲಿ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಅಂತ ಹೇಳಿ ಆ, ವ- ವ- ಎಲ್ಲರ ಗ್ರಾಮಸ್ಥರ ಎಲ್ಲ ಮ- ಏನು ಆ, ಗುರು ಹಿರಿಯರ ಹಾಗೂ ಆ, ಎಲ್ಲ ಮಹಿಳೆಯರ ಅಭಿಪ್ರಾಯವನ್ನು ತೆಗೆದುಕೊಂಡು ಅಲ್ಲಿ ಸರ್ಕಾರಿ ಶಾಲೆ ಮಾಡ್ರಿ. ಆ ಶಾಲೆ ಮಾಡೋದ್ರಿಂದ ಆ, ಊ- ಹೊಲದಲ್ಲಿರುವಂತಹ ಎಲ್ಲ ಏನು ಗ್ರಾಮಸ್ಥರಿಗೆ ಅನುಕೂಲ ಆಗತ್ತೆ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು ಐದು ಎಕರೆ.